Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 30/8/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ದುಃಖವನ್ನು ಸಮಾಪ್ತಿ ಮಾಡುವಂತಹ ಪರಮಾತ್ಮ ತಂದೆ ನಮ್ಮನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ ಅನ್ನುವ ಖುಷಿ ನಿಮಗೆ ಇರಬೇಕು. ನಾವೀಗ ಸ್ವರ್ಗದ ದೇವತೆಗಳಾಗುತ್ತೇವೆ ಅನ್ನುವ ಖುಷಿ ನಿಮಗೆ ಇರಬೇಕು. ಇಂದಿನ ಪ್ರಶ್ನೆ ಆಗಿದೆ. ಮಕ್ಕಳ ಯಾವ ಸ್ಥಿತಿಯನ್ನು ನೋಡುತ್ತಿದ್ದರೂ ಕೂಡ ಪರಮಾತ್ಮ ತಂದೆ ಚಿಂತೆಯನ್ನು ಮಾಡುವುದಿಲ್ಲ. ಏಕೆ? ಉತ್ತರ: ಪರಮಾತ್ಮ ತಂದೆಯ ಕೆಲವು ಮಕ್ಕಳು ಫಸ್ಟ್ ಕ್ಲಾಸ್ ಆದಂತಹ ಸುಗಂಧ ಭರಿತ ಹೂವಾಗಿದ್ದಾರೆ. ಕೆಲವು ಮಕ್ಕಳಲ್ಲಿ ಸ್ವಲ್ಪ ಕೂಡ ಸುಗಂಧ ಇಲ್ಲ. ಕೆಲವರ ಸ್ಥಿತಿ ಬಹಳ ಚೆನ್ನಾಗಿದೆ. ಕೆಲವರು ಮಾಯೆಯ ಬಿರುಗಾಳಿಗೆ ಸೋತು ಬಿಡುತ್ತಾರೆ. ಈ ಎಲ್ಲಾ ದೃಶ್ಯವನ್ನು ನೋಡುತ್ತಿದ್ದರೂ ಕೂಡ ಪರಮಾತ್ಮ ತಂದೆ ಚಿಂತೆಯನ್ನು ಮಾಡುವುದಿಲ್ಲ. ಏಕೆಂದರೆ ಪರಮಾತ್ಮ ತಂದೆಗೆ ಗೊತ್ತಿದೆ ಈಗ ಸತ್ಯುಗದ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಆದರೂ ಕೂಡ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತಾರೆ. ಮಕ್ಕಳೇ, ಎಷ್ಟು ಸಾಧ್ಯವೋ ಅಷ್ಟು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಮಾಯೆಯ ಬಿರುಗಾಳಿಯನ್ನು ನೋಡಿ ಭಯಪಡಬೇಡಿ. Omshanti. ಮಧುರಾತಿ ಮಧುರ ಬೇಹದ್ದಿನ ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ಕುಳಿತು ತಿಳಿಸುತ್ತಿದ್ದಾರೆ. ನಿಮಗೆ ಇದಂತೂ ಗೊತ್ತಿದೆ, ಪರಮಾತ್ಮ ತಂದೆ ಅತೀ ಮಧುರ ಆಗಿದ್ದಾರೆ. ಪುನಃ ಶಿಕ್ಷಣವನ್ನು ಕಲಿಸುತ್ತಿರುವಂತಹ ಟೀಚರ್ ಕೂಡ ಅತಿ ಮಧುರ ಆಗಿದ್ದಾರೆ. ಯಾವಾಗ ನೀವು ಇಲ್ಲಿ ಕುಳಿತುಕೊಳ್ಳುತ್ತೀರೋ ಆಗ ನಮ್ಮ ಸಮ್ಮುಖದಲ್ಲಿ ಅತಿ ಮಧುರ ಪರಮಾತ್ಮ ತಂದೆ ಇದ್ದಾರೆ ಅನ್ನುವ ನೆನಪು ನಿಮಗೆ ಇರಬೇಕು. ಆ ಅತಿ ಮಧುರ ತಂದೆಯ ಮೂಲಕ ನಮಗೆ ಸ್ವರ್ಗದ ಆಸ್ತಿ ಸಿಗುತ್ತದೆ. ಈಗ ನಾವು ವೇಶ್ಯಾಲಯದಲ್ಲಿ ಕುಳಿತಿದ್ದೇವೆ. ಪರಮಾತ್ಮ ತಂದೆ ಅತಿ ಮಧುರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದ ತಕ್ಷಣ ಮಕ್ಕಳ ಮನಸ್ಸಿಗೆ ಖುಷಿಯಾಗಬೇಕು. ಪರಮಾತ್ಮ ತಂದೆ ನಮಗೆ ಅರ್ಧ ಕಲ್ಪಕ್ಕೋಸ್ಕರ ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ದುಃಖವನ್ನು ದೂರ ಮಾಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಒಬ್ಬರೇ ಇಂತಹ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಪುನಃ ನಮಗೆ ಟೀಚರ್ ಆಗುತ್ತಾರೆ. ಪರಮಾತ್ಮ ತಂದೆ ನಮಗೆ ಸಂಪೂರ್ಣ ಸೃಷ್ಟಿಚಕ್ರದ ರಹಸ್ಯವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಸೃಷ್ಟಿಚಕ್ರದ ರಹಸ್ಯವನ್ನು ತಿಳಿಸಲು ಸಾಧ್ಯ ಇಲ್ಲ. ಈ ಚಕ್ರ ಹೇಗೆ ತಿರುಗುತ್ತದೆ, ನಾವು ಹೇಗೆ 84 ಜನ್ಮದ ಚಕ್ರದಲ್ಲಿ ಬರುತ್ತೇವೆ ಅನ್ನುವ ಸಂಪೂರ್ಣ ಜ್ಞಾನವನ್ನು ಪರಮಾತ್ಮ ತಂದೆ ಸಾರ ರೂಪದಲ್ಲಿ ತಿಳಿಸುತ್ತಾರೆ. ಪುನಃ ಪರಮಾತ್ಮ ತಂದೆ ನಮ್ಮನ್ನು ಜೊತೆಗೇ ಕರೆದುಕೊಂಡು ಹೋಗುತ್ತಾರೆ. ಈಗ ನಾವು ಈ ಕಲಿಯುಗದಲ್ಲೇ ಉಳಿದುಕೊಳ್ಳಬಾರದು. ಎಲ್ಲಾ ಆತ್ಮರನ್ನು ಪರಮಾತ್ಮ ತಂದೆ ಜೊತೆಗೇ ಕರೆದುಕೊಂಡು ಹೋಗುತ್ತಾರೆ. ಇನ್ನು ಕೆಲವು ದಿನ ಮಾತ್ರ ಉಳಿದಿದೆ. ನಾವೆಲ್ಲರೂ ವಾಪಸ್ ಮನೆಗೆ ಹೋಗಲು ಇನ್ನು ಕೆಲವು ದಿನ ಮಾತ್ರ ಉಳಿದಿದೆ. ಆದ್ದರಿಂದ ಹೇಳಲಾಗುತ್ತದೆ, ಬಹಳ ಸಮಯ ಸಮಾಪ್ತಿಯಾಗಿದೆ, ಸ್ವಲ್ಪೇ ಸಮಯ ಉಳಿದುಕೊಂಡಿದೆ ಎಂದು. ಈಗ ಬಹಳ ಕಡಿಮೆ ಸಮಯ ಉಳಿದಿದೆ. ಆದ್ದರಿಂದ ಬೇಗ ಬೇಗ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ.
ಆಗ ಜನ್ಮ ಜನ್ಮಾಂತರದಿಂದ ಯಾವ ಪಾಪದ ಹೊರೆ ನಿಮ್ಮ ಖಾತೆಯಲ್ಲಿ ಜಮಾ ಆಗಿದೆಯೋ ಆ ಪಾಪದ ಹೊರೆ ನೆನಪಿನ ಮೂಲಕ ಸಮಾಪ್ತಿಯಾಗುತ್ತದೆ. ಬಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗ ಮಾಯೆ ನಿಮ್ಮ ಜೊತೆಗೆ ಯುದ್ಧವನ್ನು ಮಾಡುತ್ತದೆ. ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿದರೆ ಮಾಯೆ ಪರಮಾತ್ಮ ತಂದೆಯ ನೆನಪನ್ನು ಮರೆಸಲು ಪ್ರಯತ್ನ ಪಡುತ್ತದೆ. ಪರಮಾತ್ಮ ತಂದೆ ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಆದ್ದರಿಂದ ಎಂದೂ ಕೂಡ ನೀವು ವಿಚಾರವನ್ನು ಮಾಡಬೇಡಿ, ಚಿಂತೆಯನ್ನು ಮಾಡಬೇಡಿ. ಎಷ್ಟೇ ಸಂಕಲ್ಪ ವಿಕಲ್ಪ ಮಾಯೆಯ ಬಿರುಗಾಳಿ ಬಂದರೂ ಕೂಡ ಸಂಪೂರ್ಣ ರಾತ್ರಿ ವಿಕಲ್ಪಗಳ ಕಾರಣ, ಕೆಟ್ಟ ಸಂಕಲ್ಪಗಳ ಕಾರಣ ನಿಮಗೆ ನಿದ್ದೆಯೇ ಬರದಿದ್ದರೂ ಕೂಡ ನೀವು ಭಯ ಪಡಬಾರದು. ನೀವು ಬಹುದ್ದೂರಾಗಿ ಇರಬೇಕು, ನೀವು ಶಕ್ತಿಶಾಲಿಗಳಾಗಿ ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಎಲ್ಲಾ ಪ್ರಕಾರದ ಮಾಯೆಯ ಬಿರುಗಾಳಿ ಅವಶ್ಯವಾಗಿ ಬರುತ್ತದೆ. ವ್ಯರ್ಥ ಸಂಕಲ್ಪಗಳೂ ಕೂಡ ನಡೆಯುತ್ತದೆ, ವಿಕಲ್ಪಗಳೂ ಕೂಡ ಬರುತ್ತದೆ. ನೀವು ಕೆಟ್ಟ ಕನಸನ್ನೂ ಕೂಡ ಕಾಣುತ್ತೀರಾ. ಕೆಟ್ಟ ಕನಸನ್ನು ನೋಡಿದರೂ ಕೂಡ ಈ ಯಾವ ಮಾತನ್ನು ನೋಡಿ ನೀವು ಭಯ ಪಡಬಾರದು. ಏಕೆಂದರೆ ಇದು ಯುದ್ಧದ ಮೈದಾನ ಆಗಿದೆ. ಈಗ ಎಲ್ಲವೂ ವಿನಾಶ ಆಗುತ್ತದೆ. ನೀವೀಗ ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಯುದ್ಧವನ್ನು ಮಾಡುತ್ತಿದ್ದೀರಾ. ಇನ್ನು ಯೋಗದಲ್ಲಿ ಎಂದೂ ಕೂಡ ಉಸಿರನ್ನು ನಿಲ್ಲಿಸಬಾರದು. ಈ ಯೋಗವನ್ನು ಮಾಡುವಾಗ ನೀವು ಪ್ರಾಣಾಯಾಮವನ್ನು ಮಾಡಬಾರದು, ಅಂದರೆ ಉಸಿರಾಟದ ಕ್ರಿಯೆಯನ್ನು ನಿಲ್ಲಿಸಲು ಪ್ರಯತ್ನ ಪಡಬಾರದು. ಆತ್ಮ ಎಲ್ಲಿಯವರೆಗೂ ಶರೀರದಲ್ಲಿ ಇರುತ್ತದೆಯೋ ಅಲ್ಲಿಯವರೆಗೂ ಉಸಿರಾಟದ ಕ್ರಿಯೆ ನಡೆಯುತ್ತಿರುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಉಸಿರನ್ನು ನಿಲ್ಲಿಸಲು ನೀವು ಎಂದೂ ಪ್ರಯತ್ನವನ್ನು ಪಡಬಾರದು. ಹಠಯೋಗದಲ್ಲಿ ಉಸಿರನ್ನು ನಿಲ್ಲಿಸಲು ಎಷ್ಟೊಂದು ಕಷ್ಟವನ್ನು ಪಡುತ್ತಾರೆ. ಬ್ರಹ್ಮ ತಂದೆಗೆ ಎಲ್ಲಾ ಪ್ರಕಾರದ ಹಠಯೋಗದ ಅನುಭವ ಇದೆ. ಬ್ರಹ್ಮ ತಂದೆ ಎಲ್ಲಾ ಪ್ರಕಾರದ ಹಠಯೋಗವನ್ನು ಸ್ವಲ್ಪ ಸ್ವಲ್ಪ ಕಲಿತಿದ್ದರು. ಆದರೆ ಬ್ರಹ್ಮ ತಂದೆಗೆ ಎಲ್ಲಾ ಪ್ರಕಾರದ ಹಠಯೋಗವನ್ನು ಸಂಪೂರ್ಣ ಕಲಿಯಲು ಪುರ್ಸೊತ್ ಕೂಡ ಬೇಕಿತ್ತು, ಸಮಯ ಕೂಡ ಬೇಕಿತ್ತು. ಹೇಗೆ ಈ ಸಮಯದಲ್ಲಿ ಜಗತ್ತಿನ ಜನ ನಿಮಗೆ ಹೇಳುತ್ತಾರೆ, ನಿಮ್ಮ ಜ್ಞಾನ ಬಹಳ ಒಳ್ಳೆಯ ಜ್ಞಾನ ಆಗಿದೆ, ಆದರೆ ಜ್ಞಾನವನ್ನು ಕೇಳಲು ನನಗೆ ಎಲ್ಲಿ ಪುರ್ಸೊತ್ತಿದೆ, ಜ್ಞಾನವನ್ನು ಕೇಳಲು ನನಗೆ ಸಮಯ ಇಲ್ಲ, ನನ್ನ ಬಳಿ ಇಷ್ಟೊಂದು ಕಾರ್ಖಾನೆ ಇದೆ, ನನ್ನ ಬಳಿ ಇಷ್ಟೆಲ್ಲಾ ಫ್ಯಾಕ್ಟರಿ ಇದೆ, ನಾನು ಇಷ್ಟೊಂದು ಉದ್ಯೋಗ ವ್ಯವಹಾರವನ್ನು ಮಾಡಬೇಕು, ಆದ್ದರಿಂದ ಜ್ಞಾನವನ್ನು ಕೇಳಲು ನನಗೆ ಸಮಯ ಇಲ್ಲ ಎಂದು ಜನ ಹೇಳುತ್ತಾರೆ. ನಿಮಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡಿ ಮತ್ತು ಸೃಷ್ಟಿ ಚಕ್ರವನ್ನು ನೀವು ನೆನಪು ಮಾಡಿ. ತಂದೆ ಮತ್ತು ಚಕ್ರವನ್ನು ನೆನಪು ಮಾಡಿದರೆ ಸಾಕು. ತಂದೆ ಮತ್ತು ಚಕ್ರವನ್ನು ನೆನಪು ಮಾಡುವ ಮಾತಿನಲ್ಲಿ ಏನಾದರೂ ಕಷ್ಟ ಇದೆಯೇನು? ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ದೇವತೆಗಳ ರಾಜ್ಯ ಇತ್ತು. ನಂತರ ಇಸ್ಲಾಮಿಗಳ ಸಂಖ್ಯೆ ವೃದ್ಧಿಯಾಯಿತು, ನಂತರ ಬೌದ್ಧಿಗಳ ಸಂಖ್ಯೆ ವೃದ್ಧಿಯಾಯಿತು. ದೇವತಾ ಧರ್ಮದವರು ತಮ್ಮ ಧರ್ಮವನ್ನು ಮರೆತು ಬಿಟ್ಟರು. ತಮ್ಮನ್ನು ತಾವು ದೇವಿ ದೇವತೆ ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಆಗಲಿಲ್ಲ. ಏಕೆಂದರೆ ದೇವತಾ ಧರ್ಮದ ಆತ್ಮರು ಅಪವಿತ್ರ ಆಗಿಬಿಟ್ಟರು, ದೇವತೆಗಳು ಪವಿತ್ರರಾಗಿದ್ದರು. ನಾಟಕದ ಪ್ಲಾನ್ನ ಅನುಸಾರ ಪುನಃ ಅವರು ಹಿಂದೂ ಎಂದು ಹೇಳಿಸಿಕೊಳ್ಳಲು ಪ್ರಾರಂಭ ಮಾಡಿದರು. ವಾಸ್ತವದಲ್ಲಿ ಹಿಂದೂ ಧರ್ಮ ಅನ್ನುವ ಯಾವ ಧರ್ಮವೂ ಇಲ್ಲ. ಹಿಂದೂಸ್ಥಾನ ಅನ್ನುವ ಹೆಸರು ನಂತರ ಬಂದಿದೆ.
ನಿಜವಾಗಿಯೂ ನಮ್ಮ ದೇಶದ ಹೆಸರು ಭಾರತ ಆಗಿದೆ. ಭಾರತ ಮಾತೆಯರಿಗೆ ಜಯವಾಗಲಿ ಎಂದು ಹೇಳುತ್ತಾರೆ. ಹಿಂದೂಸ್ತಾನದ ಮಾತೆಯರಿಗೆ ಜಯವಾಗಲಿ ಎಂದು ಎಂದೂ ಹೇಳುವುದಿಲ್ಲ. ಭಾರತದಲ್ಲೇ ಈ ದೇವತೆಗಳ ರಾಜ್ಯ ಇತ್ತು. ಭಾರತದಲ್ಲೇ ದೇವತೆಗಳ ಮಹಿಮೆಯನ್ನು ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆಯನ್ನು ನೀವೀಗ ಹೇಗೆ ನೆನಪು ಮಾಡಬೇಕು ಅನ್ನುವ ಶಿಕ್ಷಣವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ಕಲಿಸುತ್ತಿದ್ದಾರೆ. ನಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ಯಾರನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾರೆ? ಪರಮಾತ್ಮ ತಂದೆ ಆತ್ಮರನ್ನೇ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ನೀವೀಗ ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನೀವು ಪವಿತ್ರರಾಗುತ್ತೀರಾ. ನೀವು ಎಷ್ಟು ಪವಿತ್ರರಾಗುತ್ತಾ ಹೋಗುತ್ತೀರೋ ಅಷ್ಟು ನಂತರ ಪುನಃ ನೀವು ಶಿಕ್ಷೆಯನ್ನು ಅನುಭವ ಮಾಡುವುದಿಲ್ಲ. ಒಂದು ವೇಳೆ ಶಿಕ್ಷೆಯನ್ನು ಅನುಭವ ಮಾಡಿದರೆ ನಿಮ್ಮ ಪದವಿ ಕಡಿಮೆ ಆಗುತ್ತದೆ. ಆದ್ದರಿಂದ ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ವಿಕರ್ಮ ವಿನಾಶ ಆಗುತ್ತಾ ಹೋಗುತ್ತದೆ. ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ, ಅವರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದೇ ಇಲ್ಲ. ಬಹಳಷ್ಟು ಮಕ್ಕಳಿಗೆ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಆಗುವುದಿಲ್ಲ. ಯಾರಿಗೆ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಆಗುವುದಿಲ್ಲವೋ ಅವರು ಬಹಳಷ್ಟು ಸುಸ್ತಾಗಿ ಈ ಜ್ಞಾನ ಮಾರ್ಗವನ್ನೇ ಬಿಟ್ಟು ಬಿಡುತ್ತಾರೆ. ಮಾಯೆಯ ಜೊತೆಗೆ ಅವರು ಯುದ್ಧವನ್ನು ಮಾಡುವುದಿಲ್ಲ. ಇಂತಹ ಮಕ್ಕಳೂ ಕೂಡ ಇದ್ದಾರೆ. ಅವರನ್ನು ನೋಡಿ ತಿಳಿದುಕೊಳ್ಳಲಾಗುತ್ತದೆ ಈಗ ರಾಜಧಾನಿ ಸ್ಥಾಪನೆ ಆಗಲೇಬೇಕು. ಈಗ ಬಹಳಷ್ಟು ಜನ ಇಲ್ಲಿ ಫೇಲ್ ಆಗುತ್ತಾರೆ. ಬಡ ಪ್ರಜೆಗಳೂ ಕೂಡ ಸತ್ಯುಗದಲ್ಲಿ ಬೇಕು ತಾನೆ. ಬಲೆ ಸತ್ಯುಗದಲ್ಲಿ ದುಃಖ ಇರುವುದಿಲ್ಲ. ಆದರೆ ಬಡವರು ಮತ್ತು ಶ್ರೀಮಂತರು ಎಲ್ಲಾ ಪರಿಸ್ಥಿತಿಯಲ್ಲೂ ಇರುತ್ತಾರೆ. ಈಗ ಇದು ಕಲಿಯುಗ ಆಗಿದೆ. ಈ ಕಲಿಯುಗದಲ್ಲಿ ಬಡವರು ಮತ್ತು ಶ್ರೀಮಂತರು ಇಬ್ಬರು ದುಃಖವನ್ನು ಅನುಭವ ಮಾಡುತ್ತಿದ್ದಾರೆ. ಸತ್ಯುಗದಲ್ಲಿ ಬಡವರು ಮತ್ತು ಶ್ರೀಮಂತರು ಇಬ್ಬರು ಸುಖಿಗಳಾಗಿ ಇರುತ್ತಾರೆ. ಆದರೆ ಬಡವರು ಮತ್ತು ಶ್ರೀಮಂತರು ಅನ್ನುವಂತಹ ಅನುಭವ ಅಂತೂ ಆಗುತ್ತದೆ ತಾನೆ. ದುಃಖದ ಹೆಸರು ಚಿಹ್ನೆ ಸತ್ಯುಗದಲ್ಲಿ ಇರುವುದಿಲ್ಲ. ಇನ್ನು ಸತ್ಯುಗದಲ್ಲೂ ಎಲ್ಲರೂ ನಂಬರ್ ವಾರ್ ಆಗಿರುತ್ತಾರೆ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ರೋಗ ಇರುವುದಿಲ್ಲ. ಸತ್ಯುಗದಲ್ಲಿ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ. ನೀವು ಸತ್ಯುಗಕ್ಕೆ ಹೋದ ತಕ್ಷಣ ಈ ದುಃಖಧಾಮವನ್ನು ಮರೆತು ಬಿಡುತ್ತೀರಾ. ಸತ್ಯುಗದಲ್ಲಿ ದುಃಖದ ನೆನಪೂ ಕೂಡ ಇರುವುದಿಲ್ಲ. ಪರಮಾತ್ಮ ತಂದೆ ದುಃಖಧಾಮ ಮತ್ತು ಸುಖಧಾಮದ ನೆನಪನ್ನು ಮಾಡಿಸುತ್ತಾರೆ. ಮನುಷ್ಯರು ಹೇಳುತ್ತಾರೆ ಇಂಥವರು ಸ್ವರ್ಗದಲ್ಲಿ ಇದ್ದರು ಎಂದು. ಆದರೆ ಯಾವಾಗ ಸ್ವರ್ಗದಲ್ಲಿ ಇದ್ದರು, ಸ್ವರ್ಗ ಹೇಗಿತ್ತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಲಕ್ಷಾಂತರ ವರ್ಷದ ಮಾತಾಗಿದ್ದರೆ ಆ ಮಾತು ಯಾರಿಗೂ ನೆನಪಿನಲ್ಲಿ ಇರಲು ಸಾಧ್ಯ ಆಗುತ್ತಿರಲಿಲ್ಲ. ಸ್ವರ್ಗ ಇದ್ದು ಹೋಗಿ ಲಕ್ಷಾಂತರ ವರ್ಷ ಆಗಿದ್ದರೆ ಲಕ್ಷಾಂತರ ವರ್ಷದ ಮಾತನ್ನು ಯಾರು ನೆನಪಿನಲ್ಲಿ ಇಟ್ಟುಕೊಳ್ಳಲು ಸಾಧ್ಯ ಆಗುತ್ತಿರಲಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿನ್ನೆ ನಿಮ್ಮ ಜೀವನದಲ್ಲಿ ಸುಖ ಇತ್ತು, ನಾಳೆ ಪುನಃ ನಿಮ್ಮ ಜೀವನದಲ್ಲಿ ಸುಖ ಇರುತ್ತದೆ. ಅಂದ ಮೇಲೆ ಇಲ್ಲಿ ಕುಳಿತು ಪರಮಾತ್ಮ ತಂದೆ ಹೂವನ್ನೇ ನೋಡುತ್ತಾರೆ. ಇವರು ಒಳ್ಳೆಯ ಹೂವಾಗಿದ್ದಾರೆ, ಇವರು ಈ ರೀತಿ ಪರಿಶ್ರಮವನ್ನು ಪಡುತ್ತಿದ್ದಾರೆ ಎಂದು ತಂದೆ ನೋಡುತ್ತಾರೆ.
ಇಂತಹ ಮಕ್ಕಳಲ್ಲಿ ಸ್ಥಿರತೆ ಇಲ್ಲ, ಇಂಥವರು ಕಲ್ಲು ಬುದ್ಧಿಯವರಾಗಿದ್ದಾರೆ ಎಂದು ತಂದೆ ನೋಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಯಾವ ಮಾತಿನ ಚಿಂತೆಯನ್ನು ಮಾಡುವುದಿಲ್ಲ. ಇನ್ನು ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಮಕ್ಕಳು ಬೇಗ ಶಿಕ್ಷಣವನ್ನು ಕಲಿತು ಶ್ರೀಮಂತರಾಗಲಿ ಎಂದು. ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸಲೇಬೇಕು ತಾನೆ. ನೀವು ತಂದೆಗೆ ಮಕ್ಕಳಾಗಿದ್ದೀರಾ, ಆದರೆ ಬೇಗ ಶಿಕ್ಷಣವನ್ನು ಕಲಿತು ನೀವು ಬುದ್ಧಿವಂತರಾಗಬೇಕು. ನೀವೀಗ ಎಷ್ಟು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ ಮತ್ತು ಅನ್ಯರಿಗೆ ಎಷ್ಟು ಶಿಕ್ಷಣವನ್ನು ಕಲಿಸುತ್ತಿದ್ದೀರಾ, ನೀವು ಎಂತಹ ಹೂವಾಗಿದ್ದೀರಾ ಎಂದು ತಂದೆ ಕುಳಿತು ನೋಡುತ್ತಿರುತ್ತಾರೆ. ಏಕೆಂದರೆ ಇದು ಚೈತನ್ಯ ಹೂಗಳ ಹೂದೋಟ ಆಗಿದೆ. ಹೂಗಳನ್ನು ನೋಡಿದಾಗ ಎಷ್ಟೊಂದು ಖುಷಿಯಾಗುತ್ತದೆ. ಮಕ್ಕಳು ಸ್ವಯಂ ತಿಳಿದುಕೊಂಡಿದ್ದೀರಾ, ಪರಮಾತ್ಮ ತಂದೆ ನಮಗೆ ಸ್ವರ್ಗದ ಆಸ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಮ್ಮ ಪಾಪ ನಾಶ ಆಗುತ್ತಾ ಹೋಗುತ್ತದೆ. ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಾವು ಶಿಕ್ಷೆಯನ್ನು ಅನುಭವ ಮಾಡಿ ನಂತರ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಶಿಕ್ಷೆಯನ್ನು ಅನುಭವ ಮಾಡಿ ನಂತರ ಪದವಿಯನ್ನು ಪಡೆದುಕೊಂಡರೆ ಪೆಟ್ಟನ್ನು ತಿಂದು ನಂತರ ಒಣ ರೊಟ್ಟಿಯನ್ನು ತಿಂದಂತೆ. ಪರಮಾತ್ಮ ತಂದೆಯನ್ನು ನಾವೀಗ ಎಷ್ಟು ನೆನಪು ಮಾಡಬೇಕು ಅಂದರೆ ತಂದೆಯ ನೆನಪಿನ ಮೂಲಕ ನಮ್ಮ ಜನ್ಮ ಜನ್ಮಾಂತರದ ಪಾಪ ನಾಶ ಆಗಬೇಕು. ಸೃಷ್ಟಿ ಚಕ್ರದ ಬಗ್ಗೆ ನಾವೀಗ ಅರ್ಥ ಮಾಡಿಕೊಳ್ಳಬೇಕು. ಸೃಷ್ಟಿ ಚಕ್ರವನ್ನು ತಿರುಗಿಸಬೇಕು. ಈ ನಾಟಕ ಚಕ್ರ ಎಂದೂ ನಿಲ್ಲುವುದಿಲ್ಲ. ಹೇನಿನಂತೆ ಈ ನಾಟಕ ಚಕ್ರ ಚಲಿಸುತ್ತಿರುತ್ತದೆ. ಹೇನು ಬಹಳಷ್ಟು ನಿಧಾನವಾಗಿ ಚಲಿಸುತ್ತದೆ. ಅದೇ ರೀತಿ ಈ ಬೇಹದ್ದಿನ ನಾಟಕ ಕೂಡ ಬಹಳ ನಿಧಾನವಾಗಿ ನಡೆಯುತ್ತಿರುತ್ತದೆ. ಈ ನಾಟಕದ ಗಡಿಯಾರದ ಮುಳ್ಳು ಟಿಕ್ ಟಿಕ್ ಎಂದು ಮುಂದೆ ಹೋಗುತ್ತಿರುತ್ತದೆ. 5000 ವರ್ಷದಲ್ಲಿ ಇಷ್ಟು ಸೆಕೆಂಡ್, ಇಷ್ಟು ನಿಮಿಷ ಇರುತ್ತದೆ ಎಂದು ಒಂದು ಮಗು ಲೆಕ್ಕವನ್ನು ಬರೆದು ಪರಮಾತ್ಮ ತಂದೆಗೆ ಕಳಿಸಿದ್ದರು. ಇಲ್ಲಿ ಲಕ್ಷಾಂತರ ವರ್ಷದ ಮಾತಿಲ್ಲ. ಒಂದು ವೇಳೆ ಲಕ್ಷಾಂತರ ವರ್ಷದ ಮಾತಾಗಿದ್ದರೆ ಯಾರು ಲೆಕ್ಕವನ್ನು ಮಾಡಲು ಸಾಧ್ಯ ಆಗುತ್ತಿರಲಿಲ್ಲ. ಇಲ್ಲಿ ತಂದೆ ಕುಳಿತಿದ್ದಾರೆ ಮತ್ತು ಮಕ್ಕಳಾದ ನೀವು ಕುಳಿತಿದ್ದೀರಾ. ಪರಮಾತ್ಮ ತಂದೆ ಒಂದೊಂದು ಮಗುವನ್ನೂ ಕೂಡ ಇಲ್ಲಿ ಕುಳಿತು ನೋಡುತ್ತಿರುತ್ತಾರೆ. ಈ ಮಕ್ಕಳು ತಂದೆಯನ್ನು ಎಷ್ಟು ನೆನಪು ಮಾಡುತ್ತಾರೆ ಎಂದು ತಂದೆ ನೋಡುತ್ತಿರುತ್ತಾರೆ. ಈ ಮಕ್ಕಳು ಎಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಂಡಿದ್ದಾರೆ ಎಂದು ತಂದೆ ನೋಡುತ್ತಿರುತ್ತಾರೆ. ಈ ಮಕ್ಕಳು ಅನ್ಯರಿಗೆ ಎಷ್ಟು ಜ್ಞಾನವನ್ನು ತಿಳಿಸುತ್ತಾರೆ ಅನ್ನುವುದನ್ನು ತಂದೆ ನೋಡುತ್ತಾರೆ. ಹಾಗೆ ನೋಡಿದರೆ ಪರಮಾತ್ಮ ತಂದೆಯ ಪರಿಚಯವನ್ನು ಅನ್ಯರಿಗೆ ನೀಡಬೇಕು. ಕೇವಲ ತಂದೆಯ ಪರಿಚಯವನ್ನು ನೀಡುವುದು ಬಹಳ ಸಹಜ ಆಗಿದೆ. ಇನ್ನು ಮಕ್ಕಳ ಬಳಿ ಬ್ಯಾಡ್ಜ್ ಅಂತೂ ಇದೆ. ಬ್ಯಾಡ್ಜ್ ಅನ್ನು ತೋರಿಸಿ ಹೇಳಬೇಕು, ಇವರು ಶಿವತಂದೆ ಆಗಿದ್ದಾರೆ. ನೀವು ಕಾಶಿಗೆ ಹೋದರೂ ಕೂಡ Shivbaba Shivbaba ಎಂದು ಕರೆದು ಶಿವತಂದೆಯನ್ನು ನೆನಪು ಮಾಡುತ್ತೀರಾ. ಶಿವತಂದೆಯ ಹೆಸರನ್ನು ಕೂಗಿ ಕರೆಯುತ್ತಿರುತ್ತೀರಾ. ನೀವೆಲ್ಲರೂ ಸಾಲಿಗ್ರಾಮ ಆಗಿದ್ದೀರಾ. ಆತ್ಮ ಬಹಳ ಸಣ್ಣ ನಕ್ಷತ್ರ ಆಗಿದೆ. ಸಣ್ಣ ನಕ್ಷತ್ರ ಆದಂತಹ ಆತ್ಮದಲ್ಲಿ ಎಷ್ಟೊಂದು ಪಾತ್ರ ಫಿಕ್ಸ್ ಆಗಿದೆ. ಆತ್ಮ ಎಂದೂ ಸವೆದು ಹೋಗುವುದಿಲ್ಲ. ಆತ್ಮ ಸೈಜ್ನಲ್ಲಿ ಎಂದೂ ದೊಡ್ಡದಾಗುವುದಿಲ್ಲ. ಎಂದೂ ಆತ್ಮದ ವಿನಾಶ ಆಗುವುದಿಲ್ಲ. ಆತ್ಮ ಅಂತೂ ಅವಿನಾಶಿಯಾಗಿದೆ. ಅವಿನಾಶಿ ಆತ್ಮದಲ್ಲಿ ಸಂಪೂರ್ಣ ನಾಟಕದ ಪಾತ್ರ ಫಿಕ್ಸ್ ಆಗಿದೆ. ವಜ್ರ ಬಹಳಷ್ಟು ಕಠೋರವಾಗಿರುತ್ತದೆ. ವಜ್ರ ಬಹಳಷ್ಟು ಶಕ್ತಿಶಾಲಿಯಾಗಿರುತ್ತದೆ. ವಜ್ರದಂತಹ ಶಕ್ತಿಶಾಲಿ ಕಲ್ಲು ಬೇರೆ ಯಾವುದೂ ಇರುವುದಿಲ್ಲ ಅನ್ನುವುದು ವಜ್ರದ ವ್ಯಾಪಾರಿಗಳಿಗೆ ಗೊತ್ತಿದೆ. ಆಭರಣಗಳ ವ್ಯಾಪಾರಿಗಳಿಗೆ ವಜ್ರ ಬಹಳಷ್ಟು ಕಠೋರವಾದ ಕಲ್ಲಾಗಿದೆ ಅನ್ನುವುದು ಗೊತ್ತಿರುತ್ತದೆ.
ವಜ್ರ ಬಹಳಷ್ಟು ಶಕ್ತಿಶಾಲಿಯಾದ ಕಲ್ಲಾಗಿದೆ ಎಂದು ಆಭರಣಗಳ ವ್ಯಾಪಾರಿಗಳಿಗೆ ಗೊತ್ತಿರುತ್ತದೆ. ನೀವೀಗ ಆತ್ಮದ ಬಗ್ಗೆ ವಿಚಾರ ಮಾಡಿ. ಆತ್ಮ ಎಷ್ಟು ಸಣ್ಣ ಬಿಂದು ಆಗಿದೆ, ಆದರೆ ಸಣ್ಣ ಬಿಂದುವಾದ ಆತ್ಮದಲ್ಲಿ ಎಷ್ಟು ದೊಡ್ಡ ಪಾತ್ರ ಫಿಕ್ಸ್ ಆಗಿದೆ. ಆತ್ಮದ ಪಾತ್ರ ಎಂದೂ ಸವೆದು ಹೋಗಲು ಸಾಧ್ಯ ಇಲ್ಲ. ಆತ್ಮರಾದ ನಿಮ್ಮನ್ನು ಬಿಟ್ಟು ಈ ಜಗತ್ತಿನಲ್ಲಿ ಬೇರೆ ಆತ್ಮರು ಇರಲು ಸಾಧ್ಯ ಇಲ್ಲ. ನಾನೇ ತಂದೆ ಆಗಿದ್ದೇನೆ, ನಾನೇ ಶಿಕ್ಷಕ ಆಗಿದ್ದೇನೆ, ನಾನೇ ಸದ್ಗುರು ಆಗಿದ್ದೇನೆ ಎಂದು ಹೇಳಿಕೊಳ್ಳುವಂತಹ ಯಾವ ಮನುಷ್ಯರು ಈ ಜಗತ್ತಿನಲ್ಲಿ ಇಲ್ಲ. ಇಲ್ಲಿ ಬೇಹದ್ದಿನ ತಂದೆ ಇದ್ದಾರೆ, ಬೇಹದ್ದಿನ ಶಿಕ್ಷಕ ಇದ್ದಾರೆ. ಬೇಹದ್ದಿನ ಶಿಕ್ಷಕ ನಮಗೆ ಮನ್ಮನಾಭವ ಅನ್ನುವ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ಹೇಳುತ್ತಾರೆ, ಯಾವುದೇ ಧರ್ಮದ ಆತ್ಮರು ಸಿಕ್ಕರು ನೀವು ಅವರಿಗೆ ಹೇಳಬೇಕು, ಅಲ್ಲಾಹನನ್ನು ನೀವು ನೆನಪು ಮಾಡುತ್ತೀರಾ ತಾನೆ? ಆತ್ಮರಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ ಎಂದು ಯಾರು ಹೇಳಿದರು? ಆತ್ಮ ಹೇಳಿತು. ಮನುಷ್ಯರು ಬಲೆ ಗಾಯನವನ್ನು ಮಾಡುತ್ತಾರೆ, ಆದರೆ ಮನುಷ್ಯರಿಗೆ ಯಾರು ಪತಿತ ಪಾವನ ಆಗಿದ್ದಾರೆ ಅನ್ನುವ ಶಬ್ದದ ಅರ್ಥ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ಸೀತೆಯರಾಗಿದ್ದೀರಾ, ನಾನು ರಾಮ ಆಗಿದ್ದೇನೆ. ಎಲ್ಲಾ ಭಕ್ತರಿಗೂ ಸದ್ಗತಿಯನ್ನು ನೀಡುವಂತಹ ಸದ್ಗತಿದಾತ ನಾನಾಗಿದ್ದೇನೆ. ನಾನು ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇನ್ನು ಎಲ್ಲರೂ ಮುಕ್ತಿಧಾಮಕ್ಕೆ ಹೋಗುತ್ತಾರೆ. ಸತ್ಯುಗದಲ್ಲಿ ಬೇರೆ ಯಾವ ಧರ್ಮವೂ ಇರುವುದಿಲ್ಲ. ಸತ್ಯುಗದಲ್ಲಿ ಕೇವಲ ನಾವು ಮಾತ್ರ ಇರುತ್ತೇವೆ. ಏಕೆಂದರೆ ನಾವೇ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಈ ಕಲಿಯುಗದಲ್ಲಿ ನೋಡಿ ಎಷ್ಟೊಂದು ಮಂದಿರ ಇದೆ, ಈ ಕಲಿಯುಗದಲ್ಲಿ ಎಷ್ಟು ದೊಡ್ಡ ಜಗತ್ತಿದೆ, ಈ ಕಲಿಯುಗದಲ್ಲಿ ಎಂತೆಂತಹ ವಸ್ತುಗಳಿದೆ. ಸತ್ಯುಗದಲ್ಲಿ ಇದ್ಯಾವುದೂ ಕೂಡ ಇರುವುದಿಲ್ಲ. ಸತ್ಯುಗದಲ್ಲಿ ಕೇವಲ ಭಾರತ ದೇಶ ಮಾತ್ರ ಇರುತ್ತದೆ. ಸತ್ಯುಗದಲ್ಲಿ ರೈಲ್ ಮುಂತಾದದ್ದು ಇರುವುದಿಲ್ಲ. ಸತ್ಯುಗದಲ್ಲಿ ರೈಲ್ವೆ ಸ್ಟೇಷನ್, ಟ್ರೈನ್ ಯಾವುದೂ ಇರುವುದಿಲ್ಲ. ಇದೆಲ್ಲವೂ ಸಮಾಪ್ತಿಯಾಗುತ್ತದೆ. ಸತ್ಯುಗದಲ್ಲಿ ಟ್ರೈನ್ನ ಅವಶ್ಯಕತೆಯೇ ಇರುವುದಿಲ್ಲ. ಏಕೆಂದರೆ ಸತ್ಯುಗ ಒಂದು ಸಣ್ಣ ನಗರ ಆಗಿರುತ್ತದೆ. ದೂರ ದೂರದ ಹಳ್ಳಿಗೆ ಹೋಗುವುದಕ್ಕೋಸ್ಕರ ಟ್ರೈನ್ನ ಅವಶ್ಯಕತೆ ಇದೆ. ದೂರ ದೂರದ ಹಳ್ಳಿಗೆ ಹೋಗಲು ರೈಲ್ನ ಅವಶ್ಯಕತೆ ಇದೆ. ಪರಮಾತ್ಮ ತಂದೆ ಇಲ್ಲಿ ಮಕ್ಕಳನ್ನು ರಿಫ್ರೆಶ್ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಭಿನ್ನ ಭಿನ್ನ ಪ್ರಕಾರದ ಪಾಯಿಂಟ್ಸ್ ಅನ್ನು ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೋಸ್ಕರ ಭಿನ್ನ ಭಿನ್ನ ಜ್ಞಾನದ ಪಾಯಿಂಟ್ ಅನ್ನು ತಿಳಿಸುತ್ತಾರೆ. ನೀವೀಗ ಇಲ್ಲಿ ಕುಳಿತಿದ್ದೀರಾ, ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಹೇಗೆ ಪರಂಪಿತಾ ಪರಮಾತ್ಮ ತಂದೆಯ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ತುಂಬಿದೆ, ಪರಮಾತ್ಮ ತಂದೆ ಆ ಸಂಪೂರ್ಣ ಜ್ಞಾನವನ್ನು ಈಗ ನಿಮಗೆ ತಿಳಿಸುತ್ತಾರೆ. ಸರ್ವಶ್ರೇಷ್ಠ ಶಾಂತಿಧಾಮದಲ್ಲಿ ಶಾಂತಿಯ ಸಾಗರ ಆದಂತಹ ಪರಮಾತ್ಮ ತಂದೆ ಇರುತ್ತಾರೆ. ಶಾಂತಿಧಾಮದ ನಿವಾಸಿ ಶಾಂತಿಯ ಸಾಗರ ಆದಂತಹ ಪರಮಾತ್ಮ ತಂದೆಯಾಗಿದ್ದಾರೆ. ಆತ್ಮರಾದ ನಾವೆಲ್ಲರೂ ಕೂಡ ಅದೇ ಮಧುರ ಮನೆಯಲ್ಲಿ ನಿವಾಸವನ್ನು ಮಾಡುತ್ತೇವೆ. ಶಾಂತಿಗೋಸ್ಕರ ಮನುಷ್ಯರು ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ.
ಸಾಧು ಸಂತರೂ ಕೂಡ ಹೇಳುತ್ತಾರೆ, ಮನಸ್ಸಿಗೆ ಶಾಂತಿ ಹೇಗೆ ಸಿಗುತ್ತದೆ ಎಂದು, ಮನಃಶಾಂತಿಯನ್ನು ಹೇಗೆ ಪಡೆದುಕೊಳ್ಳುವುದು ಎಂದು ಸಾಧು ಸಂತರು ಹೇಳುತ್ತಾರೆ. ಶಾಂತಿಯನ್ನು ಪಡೆದುಕೊಳ್ಳಲು ಜಗತ್ತಿನಲ್ಲಿ ಎಂತೆಂತಹ ಯುಕ್ತಿಯನ್ನು ರಚನೆ ಮಾಡುತ್ತಾರೆ. ಗಾಯನ ಕೂಡ ಇದೆ. ಆತ್ಮದಲ್ಲೇ ಮನಸ್ಸು ಬುದ್ಧಿ ಇದೆ. ಆತ್ಮ ಮನಸ್ಸು ಬುದ್ಧಿ ಸಹಿತವಾಗಿದೆ. ಅಂದ ಮೇಲೆ ಆತ್ಮದ ಸ್ವಧರ್ಮವೇ ಶಾಂತಿಯಾಗಿದೆ. ನಾವು ಆತ್ಮ ಜ್ಯೋತಿಯ ರೂಪದಲ್ಲಿ ಇದ್ದಾಗ ಆತ್ಮಕ್ಕೆ ಮುಖ ಇರುವುದಿಲ್ಲ, ಬಾಯಿ ಇರುವುದಿಲ್ಲ, ಕರ್ಮೇಂದ್ರಿಯ ಇರುವುದಿಲ್ಲ. ಅಂದ ಮೇಲೆ ಆತ್ಮ ಅವಶ್ಯವಾಗಿ ಶಾಂತವಾಗಿರುತ್ತದೆ. ಆತ್ಮರಾದ ನಾವು ಮಧುರ ಮನೆಯಲ್ಲಿ ನಿವಾಸವನ್ನು ಮಾಡುತ್ತೇವೆ. ಆತ್ಮರಾದ ನಮ್ಮ ನಿವಾಸ ಸ್ಥಾನ ಮಧುರ ಮನೆಯಾದ ಶಾಂತಿಧಾಮ ಆಗಿದೆ. ಅಲ್ಲಿ ಸಂಪೂರ್ಣ ಶಾಂತಿ ಇರುತ್ತದೆ. ಪುನಃ ಶಾಂತಿಧಾಮದಿಂದ ಮೊದಲು ನಾವು ಸುಖಧಾಮಕ್ಕೆ ಬರುತ್ತೇವೆ. ಈಗ ಈ ದುಃಖಧಾಮದಿಂದ ಪುನಃ ನಾವು ಸುಖಧಾಮಕ್ಕೆ ಟ್ರಾನ್ಸ್ಫರ್ ಆಗುತ್ತೇವೆ. ಪರಮಾತ್ಮ ತಂದೆ ನಮ್ಮನ್ನು ಪಾವನರನ್ನಾಗಿ ಮಾಡುತ್ತಿದ್ದಾರೆ. ಎಷ್ಟು ದೊಡ್ಡ ಜಗತ್ತಿದೆ. ಸತ್ಯಯುಗದಲ್ಲಿ ಇಷ್ಟೆಲ್ಲಾ ಕಾಡಿರುವುದಿಲ್ಲ, ಸತ್ಯಯುಗದಲ್ಲಿ ಇಷ್ಟು ದೊಡ್ಡ ಜಗತ್ತಿರುವುದಿಲ್ಲ, ಇಷ್ಟೊಂದು ಪರ್ವತಗಳು ಸತ್ಯಯುಗದಲ್ಲಿ ಇರುವುದಿಲ್ಲ, ಇಷ್ಟೊಂದು ವಸ್ತುಗಳು ಸತ್ಯಯುಗದಲ್ಲಿ ಇರುವುದಿಲ್ಲ. ನಮ್ಮ ರಾಜಧಾನಿ ಮಾತ್ರ ಸತ್ಯಯುಗದಲ್ಲಿ ಇರುತ್ತದೆ. ಹೇಗೆ ಸ್ವರ್ಗದ ಸಣ್ಣ ಮಾಡೆಲ್ ಅನ್ನು ನಿರ್ಮಾಣ ಮಾಡುತ್ತಾರೋ ಅದೇ ರೀತಿ ಸ್ವರ್ಗ ಕೂಡ ಸಣ್ಣದಾಗಿರುತ್ತದೆ. ಸ್ವರ್ಗದಲ್ಲಿ ಏನಿರುತ್ತದೆ? ಅದ್ಭುತವಾದ ಮಾತನ್ನು ನೋಡಿ. ಈ ಸೃಷ್ಟಿ ಎಷ್ಟು ದೊಡ್ಡ ಸೃಷ್ಟಿಯಾಗಿದೆ. ಈ ಕಲಿಯುಗದಲ್ಲಿ ಎಲ್ಲರೂ ಪರಸ್ಪರ ಎಷ್ಟೊಂದು ಜಗಳವನ್ನು ಮಾಡುತ್ತಿರುತ್ತಾರೆ. ಪುನಃ ಈ ಸಂಪೂರ್ಣ ಜಗತ್ತೇ ಸಮಾಪ್ತಿಯಾಗುತ್ತದೆ. ಇನ್ನು ನಮ್ಮ ರಾಜ್ಯ ಮಾತ್ರ ಉಳಿದುಕೊಳ್ಳುತ್ತದೆ. ಈ ಜಗತ್ತಿನಲ್ಲಿರುವಂತಹ ಎಲ್ಲಾ ವಸ್ತುಗಳು ಸಮಾಪ್ತಿಯಾಗುತ್ತದೆ ಅಂದ ಮೇಲೆ ಇಷ್ಟೆಲ್ಲಾ ವಸ್ತುಗಳು ಎಲ್ಲಿಗೆ ಹೋಗುತ್ತದೆ? ಸಮುದ್ರದ ಒಳಗಡೆ ಹೋಗುತ್ತದೆ, ಭೂಮಿಯ ಒಳಗಡೆ ಹೋಗುತ್ತದೆ. ಯಾವ ವಸ್ತುವಿನ ಹೆಸರು ಚಿಹ್ನೆ ಕೂಡ ಉಳಿಯುವುದಿಲ್ಲ. ಸಮುದ್ರಕ್ಕೆ ಯಾವುದಾದರೂ ವಸ್ತುವನ್ನು ಹಾಕಿದರೆ ಸಮುದ್ರದ ಒಳಗಡೆಯೇ ಆ ವಸ್ತು ಸಮಾಪ್ತಿಯಾಗಿ ಬಿಡುತ್ತದೆ. ಸಮುದ್ರ ಆ ವಸ್ತುವನ್ನು ನುಂಗಿ ಬಿಡುತ್ತದೆ. ತತ್ವ ತತ್ವದಲ್ಲಿ ಲೀನ ಆಗುತ್ತದೆ, ಮಣ್ಣು ಮಣ್ಣಿನಲ್ಲಿ ಲೀನ ಆಗುತ್ತದೆ. ಪುನಃ ಜಗತ್ತು ಸತೋ ಪ್ರಧಾನ ಆಗುತ್ತದೆ. ಜಗತ್ತು ಸತೋ ಪ್ರಧಾನ ಆದಾಗ ಆ ಸಮಯದ ಪ್ರಕೃತಿಗೆ ಹೊಸ ಸತೋ ಪ್ರಧಾನ ಪ್ರಕೃತಿ ಎಂದು ಕರೆಯಲಾಗುತ್ತದೆ. ಸತ್ಯಯುಗದಲ್ಲಿ ಸ್ವಾಭಾವಿಕ ಸೌಂದರ್ಯ ಇರುತ್ತದೆ. ಸತ್ಯಯುಗದಲ್ಲಿ ಯಾರು ಲಿಪ್ಸ್ಟಿಕ್ ಅನ್ನು ಹಚ್ಚಿಕೊಳ್ಳುವುದಿಲ್ಲ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗಬೇಕು. ಈಗ ನಾವು ಸ್ವರ್ಗದ ದೇವತೆಗಳಾಗುತ್ತಿದ್ದೇವೆ ಅನ್ನುವ ಖುಷಿ ನಿಮಗೆ ಬಹಳಷ್ಟು ಇರಬೇಕು. ಜ್ಞಾನದ ಸ್ನಾನವನ್ನು ಮಾಡದೇ ಇದ್ದರೆ ನೀವು ದೇವತೆ ಆಗುವುದಿಲ್ಲ. ದೇವತೆಯಾಗಲು ಇಲ್ಲಿ ಬೇರೆ ಯಾವ ಉಪಾಯವೂ ಇಲ್ಲ. ಪರಮಾತ್ಮ ತಂದೆ ಸದಾ ಸುಗಂಧ ಭರಿತ ಹೂವಾಗಿದ್ದಾರೆ. ಆತ್ಮರಾದ ನೀವು ಕಪ್ಪಾಗಿ ಬಿಟ್ಟಿದ್ದೀರಾ. ನಿಮ್ಮ ಪ್ರಿಯತಮ ಆದಂತಹ ಪರಮಾತ್ಮ ತಂದೆ ಬಹಳಷ್ಟು ಸುಂದರ ಪ್ರಯಾಣಿಕ ಆಗಿದ್ದಾರೆ. ಸುಂದರ ಪ್ರಯಾಣಿಕ ಆದಂತಹ ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಸುಂದರರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದೇನೆ, ನಾನು ಎಂದೂ ಕೂಡ ಕಪ್ಪಾಗುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವು ಶ್ಯಾಮ ಇರುವಂತವರು ಸುಂದರರಾಗುತ್ತೀರಾ. ಸದಾ ಸುಂದರ ಒಬ್ಬ ಪ್ರಯಾಣಿಕ ಆದಂತಹ ಪರಮಾತ್ಮ ತಂದೆ ಆಗಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ಶ್ಯಾಮ ಇರುವಂತವರು ಪುನಃ ಸುಂದರ ಆಗುತ್ತಾರೆ. ಪರಮಾತ್ಮ ತಂದೆ ಎಲ್ಲರನ್ನೂ ಸುಂದರರನ್ನಾಗಿ ಮಾಡಿ ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ.
ಈಗ ಮಕ್ಕಳಾದ ನೀವು ಸುಂದರರಾಗಿ ಪುನಃ ಎಲ್ಲರನ್ನೂ ಸುಂದರರನ್ನಾಗಿ ಮಾಡಬೇಕು. ಪರಮಾತ್ಮ ತಂದೆ ಎಂದೂ ಶ್ಯಾಮ ಸುಂದರ ಆಗುವುದಿಲ್ಲ. ಭಗವದ್ಗೀತೆಯಲ್ಲಿ ತಪ್ಪನ್ನು ಮಾಡಿಬಿಟ್ಟಿದ್ದಾರೆ. ಭಗವದ್ಗೀತೆಯಲ್ಲಿ ಪರಮಾತ್ಮ ತಂದೆ ಹೆಸರನ್ನು ತೋರಿಸುವ ಬದಲು ಶ್ರೀಕೃಷ್ಣನ ಹೆಸರನ್ನು ತೋರಿಸಿದ್ದಾರೆ. ಶ್ರೀಕೃಷ್ಣನ ಹೆಸರನ್ನು ತೋರಿಸಿರುವುದಕ್ಕೆ ಬಹಳ ದೊಡ್ಡ ತಪ್ಪು ಎಂದು ಕರೆಯಲಾಗುತ್ತದೆ. ಇಡೀ ವಿಶ್ವವನ್ನೇ ಸುಂದರವನ್ನಾಗಿ ಮಾಡುವಂತಹ ಶಿವತಂದೆಯ ಹೆಸರನ್ನು ತೋರಿಸುವ ಬದಲು ಸ್ವರ್ಗದಲ್ಲಿ ಯಾರು ಮೊದಲನೇ ನಂಬರ್ನಲ್ಲಿ ಸುಂದರ ಆಗುತ್ತಾರೋ ಆ ಶ್ರೀಕೃಷ್ಣನ ಹೆಸರನ್ನು ಗೀತೆಯಲ್ಲಿ ತೋರಿಸಿದ್ದಾರೆ. ಆದರೆ ಜಗತ್ತಿನ ಜನ ಯಾವ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಂಡಿಲ್ಲ. ಈಗ ಭಾರತ ಪುನಃ ಸುಂದರ ದೇಶ ಆಗುತ್ತದೆ. ಜಗತ್ತಿನ ಜನ 40,000 ವರ್ಷದ ನಂತರ ಸ್ವರ್ಗ ನಿರ್ಮಾಣ ಆಗುತ್ತದೆ ಎಂದು ತಿಳಿದುಕೊಂಡಿದ್ದಾರೆ. ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ, ಈ ಸಂಪೂರ್ಣ ಕಲ್ಪವೇ 5,000 ವರ್ಷದ ಕಲ್ಪ ಆಗಿದೆ. ಪರಮಾತ್ಮ ತಂದೆ ಆತ್ಮರ ಜೊತೆಗೆ ಮಾತನಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಅರ್ಧ ಕಲ್ಪದ ಪ್ರಿಯತಮ ಆಗಿದ್ದೇನೆ. ಹೇ ಪತಿತ ಪಾವನ ಬನ್ನಿ ಎಂದು ನೀವೆಲ್ಲರೂ ನನ್ನನ್ನು ಕೂಗಿ ಕರೆಯುತ್ತಾ ಬಂದಿದ್ದೀರಾ. ಹೇ ಪತಿತ ಪಾವನ ತಂದೆ, ನೀವು ಬಂದು ಆತ್ಮರಾದ ನಮ್ಮನ್ನು ಪಾವನ ಮಾಡಿ, ಅಂದರೆ ಪ್ರಿಯತಮೆಯರಾದ ನಮ್ಮನ್ನು ಪಾವನ ಮಾಡಿ ಎಂದು ಪರಮಾತ್ಮ ತಂದೆಯನ್ನು ಕರೆಯುತ್ತೀರಾ. ಅಂದ ಮೇಲೆ ಈಗ ಪರಮಾತ್ಮ ತಂದೆಯ ಮತದಂತೆ ನಡೆಯಬೇಕು. ನೀವೀಗ ತಂದೆಯ ಮತದಂತೆ ನಡೆಯಲು ಪರಿಶ್ರಮವನ್ನು ಪಡಬೇಕು. ಪರಮಾತ್ಮ ತಂದೆ ಎಂದೂ ಕೂಡ ಉದ್ಯೋಗ ವ್ಯವಹಾರವನ್ನು ಮಾಡಬೇಡಿ ಎಂದು ಮಕ್ಕಳಿಗೆ ಹೇಳುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಎಲ್ಲಾ ಕಾರ್ಯವನ್ನೂ ಕೂಡ ಮಾಡಬೇಕು, ಉದ್ಯೋಗ ವ್ಯವಹಾರವನ್ನೂ ಕೂಡ ಮಾಡಬೇಕು. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ, ಮಕ್ಕಳು ಮೊಮ್ಮಕ್ಕಳನ್ನು ಸಂಭಾಲನೆ ಮಾಡುತ್ತಿದ್ದರೂ ಕೂಡ ಕೇವಲ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಏಕೆಂದರೆ ನಾನು ಪತಿತ ಪಾವನ ಆಗಿದ್ದೇನೆ. ಬಲೆ ನೀವು ಮಕ್ಕಳ ಸಂಭಾಲನೆಯನ್ನು ಮಾಡಿ, ಆದರೆ ಈಗ ಪುನಃ ಮಕ್ಕಳಿಗೆ ಜನ್ಮವನ್ನು ನೀಡಬೇಡಿ. ನೀವು ಈಗ ಪುನಃ ಮಕ್ಕಳಿಗೆ ಜನ್ಮವನ್ನು ನೀಡಿದರೆ ಪುನಃ ನಿಮಗೆ ಆ ಮಕ್ಕಳ ನೆನಪು ಬರುತ್ತಿರುತ್ತದೆ. ಇಷ್ಟೆಲ್ಲಾ ಸಂಬಂಧಿಗಳು ನಿಮಗೆ ಇದ್ದರೂ ಕೂಡ ನೀವೀಗ ಆ ಎಲ್ಲಾ ಸಂಬಂಧಿಗಳನ್ನು ಕೂಡ ಮರೆಯಬೇಕು. ನೀವೀಗ ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲವೂ ಸಮಾಪ್ತಿಯಾಗುತ್ತದೆ. ಶರೀರ ಕೂಡ ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಆತ್ಮ ಪವಿತ್ರ ಆಗುತ್ತದೆ. ನಂತರ ನಿಮಗೆ ಹೊಸ ಶರೀರ ಸಿಗುತ್ತದೆ. ಇದು ಬೇಹದ್ದಿನ ಸನ್ಯಾಸ ಆಗಿದೆ. ತಂದೆ ಹೊಸ ಮನೆಯನ್ನು ಕಟ್ಟುತ್ತಾರೆ. ಆಗ ಮಕ್ಕಳ ಮನಸ್ಸು ಹಳೆಯ ಮನೆಯಿಂದ ದೂರ ಆಗುತ್ತದೆ. ಸ್ವರ್ಗದಲ್ಲಿ ಯಾವ ವಸ್ತು ಇರುವುದಿಲ್ಲ, ಸ್ವರ್ಗದಲ್ಲಿ ಎಲ್ಲವೂ ಇರುತ್ತದೆ. ಸ್ವರ್ಗದಲ್ಲಿ ಅಪಾರ ಸುಖ ಇರುತ್ತದೆ. ಸ್ವರ್ಗ ಇಲ್ಲೇ ಇರುತ್ತದೆ. ಸ್ವರ್ಗ ಇದೇ ಸಾಕಾರ ಜಗತ್ತಿನಲ್ಲೇ ಇರುತ್ತದೆ. ದಿಲ್ವಾಡ ಮಂದಿರದಲ್ಲಿ ನಿಮ್ಮ ಸಂಪೂರ್ಣ ನೆನಪಾರ್ಥ ಇದೆ. ದಿಲ್ವಾಡ ಮಂದಿರದಲ್ಲಿ ನೀವು ಕೆಳಗಡೆ ಕುಳಿತು ತಪಸ್ಸನ್ನು ಮಾಡುತ್ತಿದ್ದೀರಾ. ಪುನಃ ಸ್ವರ್ಗವನ್ನು ಎಲ್ಲಿ ತೋರಿಸಬೇಕು? ಅದಕ್ಕೋಸ್ಕರ ಸ್ವರ್ಗವನ್ನು ಛತ್ತ ಮೇಲೆ ತೋರಿಸಿದ್ದಾರೆ. ಮೇಲೆ ಸ್ವರ್ಗವನ್ನು ತೋರಿಸಿದ್ದಾರೆ. ಕೆಳಗಡೆ ನೀವು ರಾಜಯೋಗದ ತಪಸ್ಸನ್ನು ಮಾಡುತ್ತಿದ್ದೀರಾ. ಮೇಲೆ ರಾಜ್ಯ ಪದವಿ ಇದೆ. ಅಂದ ಮೇಲೆ ದಿಲ್ವಾಡ ಮಂದಿರ ಎಷ್ಟು ಒಳ್ಳೆಯ ಮಂದಿರ ಆಗಿದೆ. ಅದಕ್ಕಿಂತ ಮೇಲೆ ಅಚಲ್ಗರ್ ಇದೆ. ಅಚಲ್ಗರ್ನಲ್ಲಿ ಚಿನ್ನದ ಮೂರ್ತಿ ಇದೆ. ಅದಕ್ಕಿಂತಲೂ ಮೇಲೆ ಗುರು ಶಿಖರ ಇದೆ. ಗುರು ಎಲ್ಲರಿಗಿಂತ ಮೇಲೆ ಕುಳಿತಿದ್ದಾರೆ. ಸರ್ವಶ್ರೇಷ್ಠ ಅಂದರೆ ಸದ್ಗುರು ಆದಂತಹ ಪರಮಾತ್ಮ ತಂದೆ ಆಗಿದ್ದಾರೆ. ಪುನಃ ಸ್ವರ್ಗವನ್ನು ಮಧ್ಯದಲ್ಲಿ ತೋರಿಸಲಾಗಿದೆ. ದಿಲ್ವಾಡ ಮಂದಿರ ನಿಮ್ಮ ಸಂಪೂರ್ಣ ನೆನಪಾರ್ಥವಾದ ಮಂದಿರ ಆಗಿದೆ. ಈಗ ನೀವು ರಾಜಯೋಗವನ್ನು ಕಲಿಯುತ್ತೀರಾ. ಪುನಃ ಇದೇ ಜಗತ್ತಿನಲ್ಲಿ ಸ್ವರ್ಗ ಸ್ಥಾಪನೆ ಆಗುತ್ತದೆ. ದೇವತೆಗಳು ಇಲ್ಲೇ ಇದ್ದರು ತಾನೆ, ಆದರೆ ದೇವತೆಗಳಿಗೋಸ್ಕರ ಪಾವನ ಜಗತ್ತು ಬೇಕು. ಈಗ ಆ ಪಾವನ ಜಗತ್ತು ಸ್ಥಾಪನೆ ಆಗುತ್ತಾ ಇದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಕಣ್ಣಿನಿಂದ ಎಲ್ಲವನ್ನು ನೋಡುತ್ತಿದ್ದರೂ ಕೂಡ ಇದನ್ನು ಮರೆಯುವಂತಹ ಅಭ್ಯಾಸವನ್ನು ಮಾಡಬೇಕು. ಈ ಕಣ್ಣಿನಿಂದ ಏನೆಲ್ಲವನ್ನು ನೋಡುತ್ತಿದ್ದೇವೋ ಆ ಎಲ್ಲಾ ವಸ್ತುಗಳನ್ನು ಮರೆಯುವಂತಹ ಅಭ್ಯಾಸವನ್ನು ಮಾಡಬೇಕು. ಹಳೆಯ ಮನೆಯಿಂದ ಮನಸ್ಸನ್ನು ದೂರ ಮಾಡಿಕೊಳ್ಳಬೇಕು. ಹಳೆಯ ಜಗತ್ತಿನಿಂದ ಮನಸ್ಸನ್ನು ದೂರ ಮಾಡಿಕೊಳ್ಳಬೇಕು. ಹೊಸ ಮನೆಯನ್ನು ನೆನಪು ಮಾಡಬೇಕು, ಅಂದರೆ ಹೊಸ ಜಗತ್ತನ್ನು ನೆನಪು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನ ಸ್ನಾನವನ್ನು ಮಾಡಿ ಸುಂದರ ದೇವತೆ ಆಗಬೇಕು. ಹೇಗೆ ಪರಮಾತ್ಮ ತಂದೆ ಸುಂದರವಾದಂತಹ ಪ್ರಯಾಣಿಕ ಆಗಿದ್ದಾರೆ, ಹೇಗೆ ಪರಮಾತ್ಮ ತಂದೆ ಅತಿ ಸುಂದರ ಪ್ರಯಾಣಿಕ ಆಗಿದ್ದಾರೆ, ಅಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಕಪ್ಪಾಗಿರುವಂತಹ ಆತ್ಮರಾದ ನಾವು ಸುಂದರರಾಗಬೇಕು. ಮಾಯಿ ಯುದ್ಧವನ್ನು ನೋಡಿ ಭಯಪಡಬಾರದು. ಮಾಯಿ ಜೊತೆಗೆ ಯುದ್ಧವನ್ನು ಮಾಡಿ ವಿಜಯಿಗಳಾಗಿ ತೋರಿಸಬೇಕು. ಇಂದಿನ ವರದಾನ ಆಗಿದೆ. ಮಹಾದಾನಿಗಳಾಗಿ ವಿಶಾಲ ಹೃದಯದಿಂದ ಖುಷಿಯ ಖಜಾನೆಯನ್ನು ಹಂಚುವಂತಹ ಮಾಸ್ಟರ್ ದಯಾಹೃದಯಿಗಳಾಗಿ ಜನ ಅಲ್ಪಕಾಲದ ಖುಷಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಎಷ್ಟೊಂದು ಸಮಯ, ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ಆದರೂ ಕೂಡ ಅವರಿಗೆ ಸತ್ಯವಾದ ಖುಷಿ ಸಿಗುವುದಿಲ್ಲ. ಇಂತಹ ಖುಷಿಯ ಅವಶ್ಯಕತೆಯ ಸಮಯದಲ್ಲಿ ಆತ್ಮರಾದ ನೀವು ಮಹಾದಾನಿಗಳಾಗಿ ವಿಶಾಲ ಹೃದಯದಿಂದ ಖುಷಿಯನ್ನು ದಾನವಾಗಿ ನೀಡಬೇಕು. ಅದಕ್ಕೋಸ್ಕರ ದಯಾಹೃದಯ ಗುಣವನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ. ನಿಮ್ಮ ಜಡಚಿತ್ರ ಕೂಡ ವರದಾನವನ್ನು ನೀಡುತ್ತಿದೆ. ಅಂದ ಮೇಲೆ ಚೈತನ್ಯದಲ್ಲಿ ದಯಾಹೃದಯಿಗಳಾಗಿ ನೀವು ವರದಾನವನ್ನು ಹಂಚುತ್ತಾ ಹೋಗಿ. ಏಕೆಂದರೆ ಎಲ್ಲರೂ ಪರವಶ ಆತ್ಮರಾಗಿದ್ದಾರೆ. ಎಂದೂ ಈ ರೀತಿ ವಿಚಾರವನ್ನು ಮಾಡಬೇಡಿ, ಇವರು ನಮ್ಮ ಮಾತನ್ನು ಕೇಳುವುದಿಲ್ಲ ಎಂದು, ಇವರು ನಮ್ಮ ಮಾತನ್ನು ಕೇಳುವುದಿಲ್ಲ ಎಂದು ಎಂದೂ ವಿಚಾರವನ್ನು ಮಾಡಬೇಡಿ. ನೀವು ದಯಾಹೃದಯಿಗಳಾಗಿ ಅವರಿಗೆ ಪ್ರಾಪ್ತಿಯನ್ನು ನೀಡುತ್ತಾ ಹೋಗಿ. ನಿಮ್ಮ ಶುಭ ಭಾವನೆ ಅವರಿಗೆ ಅವಶ್ಯವಾಗಿ ಫಲವನ್ನು ಪ್ರಾಪ್ತಿ ಮಾಡಿಸುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯೋಗದ ಶಕ್ತಿಯ ಮೂಲಕ ಪ್ರತಿಯೊಂದು ಕರ್ಮೇಂದ್ರಿಯವನ್ನು ಆರ್ಡರ್ನಂತೆ ನಡೆಸುವಂತವರೇ ಸ್ವರಾಜ್ಯದ ಅಧಿಕಾರಿಗಳಾಗಿದ್ದಾರೆ. ನಾವೀಗ ಸ್ವರಾಜ್ಯದ ಅಧಿಕಾರಿಗಳಾಗಿದ್ದೇವೆ. ಅಂದ ಮೇಲೆ ನಮ್ಮ ಎಲ್ಲಾ ಕರ್ಮೇಂದ್ರಿಯಗಳು ನಮ್ಮ ಆರ್ಡರ್ನಂತೆ ನಡೆಯಬೇಕು. ಯೋಗದ ಶಕ್ತಿಯಿಂದ ಎಲ್ಲಾ ಕರ್ಮೇಂದ್ರಿಯವನ್ನು ಅಧೀನದಲ್ಲಿಟ್ಟುಕೊಳ್ಳುವಂತಹ ಸ್ವರಾಜ್ಯ ಅಧಿಕಾರಿಗಳಾಗಬೇಕು. ಒಳ್ಳೆಯದು. Omshanti.